ನಾನು ಯಾರು, ನನ್ನನ್ನೇ ಯಾವನೇನು ಮಾಡೋಕ್ಕಾಗೋದಿಲ್ಲ, ನೀವು ಫಸ್ಟ್ ನಿಮ್ಮ ನೀವು ನೋಡ್ಕೊಳ್ಳಿ ಅಂತೇಳಿ. ಈ ತಿಮ್ಮೇನಹಳ್ಳಿ ಈಚೆ ಬಂದಾದಮೇಲೆ ಈ ಕತೆಗಳು ಕೇಳೋದೆ, ಹೋಗೋದು, ಒಂದು ಬಾರಲ್ಲಿ ಕೂತ್ಕೊಳ್ಳೋದು, ಒಂದಿಬ್ಬರನ್ನ ಕೂರ್ಸ್ಕೊಳ್ಳೋದು. ವೈಯಕ್ತಿಕವಾಗಿ ಯಾವತ್ತೂ ಪೊಲೀಸ್ ತೊಗೊಳಕ್ಕೆ ಹೋಗ್ಬಾರ್ದು. It is purely job. ಅವ್ನಿಗೆ ಎದುರಿಸ್ಬೇಕಾ, ಅದು ಹೆಂಗೆ ಕೋಪ ಮಾಡ್ಕೋತೀಯೋ ನೀನು, ಯಾವ ಪಿಕ್ಚರ್ ಆ್ಯಕ್ಟರ್ಗಿಂತ ಚೆನ್ನಾಗೇ ಮಾಡ್ಕೋ. ಸರ್ ನಮಗೆ ಬಿಡೋದೇ ಇಲ್ಲ ಸರ್, ಕರ್ಕೊಂಡೋಗ್ಬಿಟ್ಟು ಎಣ್ಣೆ ಹೊಡಿಸ್ಬಿಟ್ಟು ಅದು ಹೆಂಗಾಯ್ತು ಹೇಳು, ಹೆಂಗೆ ಹೋದ್ರಿ ನೀವು, ಯಾವ ಥರ ಹೊಡೆದ್ರಿ, ನಾನು ಇರಲಿಲ್ವಲ್ಲ, ನಾನು ಬಂದಿದ್ನಲ್ಲ ಜೈಲಿಗೆ. ಇಲ್ಲ ಏನು ಧೈರ್ಯನೋ ಅವನಿಗೆ, ನೋಡು ತಮ್ಮಯ್ಯನಿಗೆ ಹೊಡೆದ್ಬಿಟ್ಟು ಅವನ್ನ ಮುಗಿಸ್ಬಿಟ್ಟು ಇಷ್ಟೊಂದು ಆರಾಮಾಗಿ ಓಡಾಡ್ಕೊಂಡವನಲ್ಲೋ ಹಾಗೆ ಹೀಗೆ ಅಂತ. ಗೋವಿಂದಾಯ ನಮಃ ಗೋವಿಂದ. ಯಾವ ಕಾರಣಕ್ಕೂ ರೌಡಿಸಮ್ ಮಾಡಬಾರ್ದು
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ. ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ನಾವು ಗೋವಿಂದನ್ ಬಗ್ಗೆ ಮಾತಾಡ್ತಾ ಇದ್ವಿ. Yes sir, yes sir.
ನೋಡಿ. ಆಮೇಲೆ ಗೋವಿಂದಂಗೆ ಒಳಗಡೆ ಕೂತ್ಕೊಂಡು ತುಂಬ ಇಲ್ಲಿಂದ ಹೋಗೋರೆಲ್ಲ ಹೇಳ್ತಾಯಿದ್ರು, ನೀನು ಬರಬೇಡ ಹೊರಗಡೆ, ತುಂಬ ನಿನಗೆ ಚೋಟ ಮೋಟಗಳು ತುಂಬ ಜನ ಅವರೇ ಕಾಯ್ಕೊಂಡ್ಬಿಟ್ಟವ್ರೆ, ಯಾರ ಕೈಲಾರ ಹೊಡೆಸ್ಬಿಡ್ತಾರೆ, ಯಾಕೆಂದರೆ ಈ ಫುಲ್ ಟೀಮ್ ಒಳಗಡೆ ಅವರೇ, ಎಲ್ಲ ಕೊರಂಗು ಟೀಮು ಪೂರ್ತಿ ಟೀಮ್ಗಳು ಒಳಗಡೆ ಅವರೇ, ಎದುರ್ಕೊಂಡು ಆಚೆ ಎನ್ಕೌಂಟ್ರ್ ಮಾಡಿಬಿಡ್ತಾರೆ ಅಂತ. ನೀನು ಒಬ್ಬ ಆಚೆ ಬಂದರೆ ನೀನು ನಾ ಒಳಗಡೆ ಕೂರ್ಸ್ಕೊಂಡು ಹೊಡೆಸ್ಬಿಡ್ತಾರೆ, ಬರಬೇಡ ಅಂತೇಳಿ ತುಂಬ ಜನ ಹೋಗಿ ಬರಬೇಡ ನೀನು ಅಂತೇಳಿ ಗೋವಿಂದಂಗೆಲ್ಲ ಹಂಗೆ ಹೇಳ್ತಾ ಇದ್ದಂಗೆ ಹೇಳ್ತಾ ಇದ್ದಂಗೆ ಅವ್ನಿಗೆ ಜಾಸ್ತಿ ಆಯ್ತದೆ. ನನ್ನನ್ನು ಯಾವನು ಮುಟ್ಟುನಿದ್ದಾನೆ, ನಾನು ಯಾರು, ನನ್ನನ್ನೇ ಯಾವನೇನು ಮಾಡೋಕ್ಕಾಗೋದಿಲ್ಲ, ನೀವು ಫಸ್ಟ್ ನಿಮ್ಮ ನೀವು ನೋಡ್ಕೊಳ್ಳಿ ಅಂತೇಳಿ ಹೇಳುವಂಥ ಮನೋ ಇದಕ್ಕೆ ಬಂದ್ಬಿಟ್ಟಿರ್ತಾನೆ ಅವನು. ಆಮೇಲೆ ಆಚೆ ಆಲ್ಮೋಸ್ಟ್ ಆಲ್ ಎಲ್ಲ ಈ ಥರದ ಚಟುವಟಿಕೆಗಳು ಮಾಡ್ತಕ್ಕಂಥದ್ದು ಸ್ವಲ್ಪ ಅದ್ಬಸಿಗೆ ಬಂದ್ಬಿಟ್ಟಿರ್ತದೆ. ಪೂರ್ತಿ ಎಲ್ಲ ಜೈಲಿಗೆ ದಬ್ಬುಟ್ಟಾದ್ಮೇಲೆ ಆಲ್ಮೋಸ್ಟ್ ಆಲ್ 80-85% ಒಳಗಿರ್ತಾರೆ. ಇನ್ಯಾರು ನನ್ನ ಲೆಕ್ಕದಲ್ಲಿ ಆ ಪೀರಿಯಡೆಲ್ಲ ಎಷ್ಟು ಒಳಗಡೆ ಜೈಲಲ್ಲಿ ಇರ್ತಕ್ಕಂಥದ್ದು 2006ಇಂದ ಆಲ್ಮೋಸ್ಟ್ 2009ವರೆಗೂ ಯಾರೂ ಧೈರ್ಯನೇ ಮಾಡಲ್ರು. ಯಾಕೆಂದರೆ ಅವಾಗೆಲ್ಲ ಎನ್ಕೌಂಟ್ರ್ಗಳಾಗ್ತಾ ಇರ್ತವೆ, ಒಬ್ಬೊಬ್ಬನೇ ಹೊಡೆದೊಡೆದು ಗುಂಡಿ ಕಳಿಸೋ ಕಾರ್ಯಕ್ರಮ ನಡೀತಾ ಇರ್ತದೆ. ಅದು 2005 2005ಇಂದ ನಾವು CCB ಯಾವಾಗ ಎಂಟ್ರಿ ಕೊಟ್ಟು 4ಇಂದ ಆವಾಗ ಗೋರಿಕಟ್ಟು ಕಾರ್ಯಕ್ರಮ ಸ್ಟಾರ್ಟ್ ಆಗಿಬಿಡ್ತವೆ. ಆದಾಗ ಭಯ ಬಿದ್ದುಬಿಡ್ತಾರಲ್ಲ, ಕೆಲವು ಜನ ಎಲ್ಲ ಊರು ಬಿಟ್ಬಿಡ್ತಾರೆ, ಬೆಂಗಳೂರು ಬಿಟ್ಬಿಡ್ತಾರೆ, ಆಮೇಲೆ ಸಂಸಾರಗಳನ್ನೇ ಖಾಲಿ ಮಾಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಹಲವಾರು ಜನ ಹೊಟ್ಟೋಗ್ತಾರೆ ಇಲ್ಲಿಂದ ಖಾಲಿ ಮಾಡಿಕೊಂಡು. ಹಾಗೆ ಆ ಮಟ್ಟದೇ ತುಂಬ ಒಳಗೋಗಿರ್ತಕ್ಕಂಥದ್ದು. ಆಮೇಲೆ ನಾವು ಸಹ ಈ ಕೇಸ್ಗಳು ವಗೇರೆಗಳು ಪ್ರತಿ ದಿವಸ ನ್ಯಾಯಾಲಯಗಳು ಇವೆಲ್ಲ ನಮಗೂ ಜಾಸ್ತಿ ಆಗ್ಬಿಟ್ಟಿರ್ತವೆ, ಪೂರ್ತಿ ಹೋಗಿ ಬರುವಂಥದ್ದು. ಆಮೇಲೆ ಏನಾಗುತ್ತೆ, ಇವನು ಬಂದು ಇನ್ನೂ ಒಂದು 3-4 ತಿಂಗಳ 3 ತಿಂಗಳಾಗಿರೋದಿಲ್ಲ ಗೋವಿಂದ ಬರ್ತಾನೆ ಜೈಲಿಂದ.
ಯಾರು? ಹೊರಗಡೆ ಬರ್ತಾನೆ.
ಎಲ್ಲ ಆಯಿತು, ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಇನ್ನೇನು ಬೇಡಪ್ಪ, ಇನ್ನೇನು ಸಮಾಚಾರ ಏನು, ನನಗೆ ಯಾರಿದ್ದಾರೆ ಇನ್ಯಾರು, ಇನ್ನು ಬಾಕಿ ಯಾರು ಉಳ್ಕೊಂಡಿದ್ದಾರೆ ಹೇಳ್ತಾರೆ ಅವ್ರಿಗೆ, ಏಯ್ ಇಲ್ಲ ಸುಮ್ಮನೆ ಯಾರು ಏನೇನೋ ಮಾತಾಡ್ಕೋತಾ ಇದ್ದಾರೆ, ಮನೆಯಿಂದ ಆಚೆಗೆ ಓಡಾಡಬೇಡ ನೀನು, ಸುಮ್ಮನೆ ಅವೆಲ್ಲ ರಾಮಾಯಣ ಗೊತ್ತಲ್ಲ, ಇಲ್ಲಿ ಯಾರ್ಯಾರೋ ಬಂದು ಸುಮ್ಮನೆ ತೊಂದರೆ ಮಾಡಿಬಿಡ್ತಾರೆ, ಹಾಗೆ ಹೀಗೆ ನೀನು ಓಡಾಡೋಕೆ ಹೋಗ್ಬೇಡ ಅಂತ ಹೇಳಿದ್ರು ಅವ್ನು ಕೇಳುನಲ್ಲ, ಅವನೊಂಥರ ಉಂಬ ಇವನು. ಆಮೇಲೆ ಇವನು ತುಂಬ ಏನು ಹುಡುಗರು ಕಟ್ಕೊ ಓಡಾಡ್ದವನಲ್ಲ ಇವನು. tamayya ಆದರೆ ತುಂಬ ಅವನು ಪಡೆ ಇತ್ತು, ದೊಡ್ಡ ಪಡೆ. ಯಾಕೆಂದರೆ ಅವನು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡುವ ಉದಾರಿ ಅವನೊಂಥರ, ದುಡ್ಡು ಹಣ ಖರ್ಚು ಮಾಡೋದ್ರಲ್ಲಿ, ಆಮೇಲೆ ಏನಾದರೂ ಒಂದು ಯಾತಕ್ಕಾದ್ರೂ ಕೊಡೋಕೆ ದುಡ್ಡನ್ನ ಅವ್ರಿಗೆ, ಯಾಕೆಂದರೆ ಅವರೆಲ್ಲ ಭಾಳ ಹಣವಂತರು ಇವರೆಲ್ಲ, ಭಾಳ ಫ್ಯಾಮಿಲಿ ಅವರು. ಆ ಕಡೆ ಮಾರೇನಹಳ್ಳಿ ಜಗ್ಗನ ಕಡೆ ಅವ್ರು ಯಾರು, they are not ordinary people. ತುಂಬ ಜಮೀನ್ದಾರರುಗಳವರೆಲ್ಲ ಆ ಕಾಲದಲ್ಲಿ ಎಲ್ಲ ಆ ಲೇಔಟ್ಗಳಿಗೆ ಹೋಗಿದ್ದು, ಇವ್ರಿಗೂ ಭಾಳ ಭಾಳ ಜಾಸ್ತಿ ಬಾಡಿಗೆಗಳು ಬರುವಂಥದ್ದೆಲ್ಲ ಮಾಡ್ಕೊಂಡಿರ್ತಾರೆ. ಬಟ್ ಇವರು ವೈಯಕ್ತಿಕ ಕಾರಣಕ್ಕಾಗಿ ಈ ಥರ ಒಂದು ರೌಡಿಸಮ್ ಒಳಗಡೆಗೆ ಒಳಗೆ ಸೇರ್ಕೊಂಡವರು. ಇವರೇನು ರೌಡಿಸಮ್ಲೇ ಜೀವನ ಮಾಡಬೇಕು ಅನ್ನುವಂಥ ಈ ತಿಮ್ಮೇನಹಳ್ಳಿ ಏನು ರೌಡಿಸಮ್ ಹೇಳಿದ್ವಲ್ಲರ, ನನ್ನ ಲೆಕ್ಕದಲ್ಲಿ ನಾನೇನು ನೋಡಿ ಅದನ್ನು ಅದು ಅಭ್ಯಾಸ ಅದನ್ನ ತಿಳ್ಕೊಂಡಿದ್ದಾನೋ ಆ ಪರ್ಸೆಪ್ಷನಲ್ಲಿ ಆ ರೌಡಿಸಮ್ ಇಲ್ಲ. ವೈಯಕ್ತಿಕ ತೀರಾ ಅವನು ಸಾಯಿಸ್ಬಿಡ್ತಾನೆ, ನನ್ನನ್ನು ಸಾಯಿಸ್ಬಿಡೋಣ ಅನ್ನೋ ಮಟ್ಟಕ್ಕೆ ಬಂದಾಗ ಏನಾಗುತ್ತೆ ಅಂದರೆ ಯಾರೂ ತಡಿಕಾಗೋದಿಲ್ಲ ಆ ರೌಡಿಸಮ್ನ.
Yes sir. Yes yes Okay.
ರಾತ್ರಿ ಅಯ್ಯೋ ನಾಳೆ ಬೆಳಗ್ಗೆ ನಾನು ಹೊಡೆದು ಬಿಡ್ತಾನಲ್ಲ, ಏನು ಮಾಡೋದು, ಎಲ್ಲಿಗೆ ಹೋಗೋದು, ಏನು ಮಾಡೋದು, ಅವನೇ ಹೊಡೆದ್ಬಿಟ್ರೆ ಆಮೇಲೆ ನೋಡ್ಕೊಳ್ಳೋಣ, ಹೆಂಗೋ ನಾನು ಬದುಕಬಿಡ್ತೀನಿ, ಜೈಲಿಗೆ ಗಿಲ್ಗೆ ಹೋಗ್ಬಿಟ್ಟು ಹೆಂಗೋ ಬದುಕಬಿಡೋಣ ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಾಗ ಏನಾಗುತ್ತೆ, ಕಷ್ಟ. ಆ ಥರ ಒಂದು ರೌಡಿಸಮ್ನ ನಾವು ನಿರಂತರವಾಗಿ ಅದನ್ನ ಕಟ್ಟಾಕ್ಬೇಕು ನೋಡಿ, ಅದನ್ನು ನಿಲ್ಲಿಸ್ಬೇಕು ಅಂದಾಗ ಕಷ್ಟ ಆಗ್ಬಿಡ್ತದೆ.
Yes sir.
ಆಗ ಅವನು ಈಚೆ ಬರ್ತಾನೆ, ಗೋವಿಂದ ಈಚೆ ಬರ್ತಾನೆ. ಬಂದಾಗ ಯಾರೂ ಇಲ್ಲ ಆಚೆ, ಅವನು ಒಬ್ಬನೇ ಒಬ್ಬ ಕರಿ ನರಸಿಂಹ ಅಂತಿರ್ತಾನೆ, ಅವನು ಒಂದು ಹುಡುಗ. ಆಮೇಲೆ ಇನ್ನೊಬ್ಬ ವಿಶ್ವ ಅಂತಿರ್ತಾನೆ, ಅವನು ಅದು ಬೇರೆ ಬೇರೆ ಏನೇನೋ ಕಿತ್ತೋದದ ಕೇಸ್ಗಳಿಗೆಲ್ಲ ಅವನು ಎಕ್ಸ್ಟಾರ್ಷನು ಆಳು ಮುಳು ಸಣ್ಣ ಪುಟ್ಟ ಕೇಸ್ಗಳಿಗೆಲ್ಲ ಹೋಗಿ ಹೋಗಿ ಒಳಗಡೆ ಹೋಗೋದು ಈಚೆ ಬರೋದು ಮಾಡ್ತಾ ಇರ್ತಾನೆ ಒಂದು ಹುಡುಗ ವಿಶ್ವ ಅಂತ.
ವಿಶ್ವ ಅಂತೇಳಿ.
ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಓಕೆ.
ಕರಿ ನರಸಿಂಹ ಗೋವಿಂದ ಯಾವಾಗ ಯಾವಾಗ ಎಲ್ಲೆಲ್ಲಿ ಹೋಗ್ತಿದ್ನೋ, ಗೋವಿಂದ ಯಾವಾಗ ಯಾವಾಗ ಎಲ್ಲೆಲ್ಲಿ ಮಲಗ್ತಿದ್ನೋ, ಗೋವಿಂದ ಯಾವಾಗ ಯಾವಾಗ ಎಲ್ಲೆಲ್ಲಿ ಕುಡಿಗೆ ಹೋಗ್ತಿದ್ನೋ, ಎಲ್ಲ ಕಡೆ ಕರಿ ನರಸಿಂಹ ಇರ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಅವನೊಂಥರ ಈ ಛತ್ರಿ ಇದ್ದಂಗೆ ಕರಿ ನರಸಿಂಹ ಗೋವಿಂದನಿಗೆ. ಆ ಥರ ಅವನು ಭಾಳ ಪ್ರೊಟೆಕ್ಟಿವ್ ಗೋವಿಂದನ್ ಮಾಡ್ಕೊಳ್ತಾ ಇದ್ದ. ತುಂಬ ಅವನ ಹಾರ್ಶ್ ಬುದ್ಧಿ ಇರಲಿಲ್ಲ ಕರಿ ನರಸಿಂಹನಿಗೆ. ಅಲ್ಲಿ ಯಾಕೆಂದರೆ ನಾವೆಲ್ಲ ಭಾಳ ಹತ್ತಿರದಲ್ಲಿ ನೋಡಿರೋನಲ್ಲ ಎಲ್ಲ ಅವನ್ನೆಲ್ಲರೂ. ಅವನಿಗೆ ಈ ಹಾರ್ಶ್ ಇರ್ತದಲ್ಲ, ಈಗ ಯಾರಿಗೆ ರ್ಯಾಶ್ ತುಂಬ ಮುಂದೆ ಏನು ಹಂಗಿಲ್ಲ, ಯಾರು ಈ ಕೊರಂಗುಗಿದ್ದಂಗೆ, ಆಮೇಲೆ ಲಿಂಗನ್ಗಿದ್ದಂಗೆ, ಆಮೇಲೆ ಈ ಕೋತಿರಾಮಂಗಿದ್ದಂಗೆ, ಮಚ್ಚಿಂಗಿದ್ದಂಗೆ ಈ ಥರ ಬುದ್ಧಿ ಇಲ್ಲ ಅವನಿಗೆ.
ರ್ಯಾಶ್ ಆಗಿ ಓಕೆ.
ಇವನು ಈಗ ಬಂದ್ಬಿಟ್ಟಿದ್ದೀನಿ, ಈಗ ಏನು ಮಾಡೋದಲ್ಲ, ನಾನು ನೂರಿದು ಗೋವಿಂದ ನಾನು ನಂಬ್ಕೊಂಡಿರೋನು, ನಾನು ಅವ್ನು ನಂಬ್ಕೊಂಡಿರೋನು, ಅವನ ಹಿಂದೆ ಇರ್ಬೇಕು ನಾನು ಅಷ್ಟೇ, ಈ ಕರಿ ನರಸಿಂಹಗಿದ್ದದ್ದು. ಆಮೇಲೆ ವಿಶ್ವ ಯಾಕೆ ಅವನು ಆಚೆಗೆ ಬರ್ತಾನೆ ಅಂಡರ್ವರ್ಲ್ಡ್ಗೆ ಅಂತಂದರೆ, ಅವತ್ತು ಮನೆಯೆಲ್ಲ ಧ್ವಂಸ ಮಾಡಿಬಿಡ್ತಾರೆ ನೋಡಿ. ಅವನು ಆಚೆ ಹೋದಾಗ ಇನ್ಫಾರ್ಮೇಷನ್ ಕೊಟ್ಬಿಡ್ತಾನೆ, ಹಿಂಗೆ ಬಿಟ್ಟ tamayya, ಈ ವಿಚಾರ ಅವ್ರಿಗೆ ಗೊತ್ತಾಗಿ ಮನೆಯೆಲ್ಲ ಧ್ವಂಸಪುರಿ ಮಾಡಿಬಿಟ್ಟು ಕೊನೆಗೆ ಅವ್ರು ದಾಸರಳ್ಳಿ ಬಂದು ಸೇರ್ಕೊಬಿಡ್ತಾರೆ.
ಹಾಂ, ಹೌದು ಹೌದು ಹೌದು. ಹ್ಞೂ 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 ಹಾಂ ಹಾಂ.
ಆ ಮಟ್ಟಕ್ಕೆ ಹೊಡೆದಾಕ್ಬಿಟ್ಟಿರ್ತಾರೆ ಮನೆಯೆಲ್ಲನೂ, ಹಾಂ ಹೊಡೆದ್ಬಿಟ್ಟಿರ್ತಾರೆ.
ಈ ವಿಶ್ವನ ಮನೆನೇ ಹೊಡೆದಿರ್ತಾರೆ. ಹ್ಞೂ ಹ್ಞೂ.
ಹಾಗೆ ಈ ಒಂದು ವೈಯಕ್ತಿಕವಾದಂತಹ ಹತ್ತಿರವಾದಂಥ ದ್ವೇಷಗಳವರೆಲ್ಲ ಒಬ್ರಿಗೊಬ್ರಿಗೆ. ಆಮೇಲೆ ಏನಾಗುತ್ತೆ, ಇವನು ಹಿಂಗೆ ಇರ್ತಾನೆ, ಒಂದು ಓಡಾಡ್ಕೊಳ್ಳೋದು, ರೋಪ್ ಹಾಕ್ಕೊಳ್ಳೋದು. ಆಮೇಲೆ ಅವನ ಕೂತ್ಕೊಂಡ್ರೆ ಒಂದು ಸುಮ್ಮನೆ ಕೂತ್ಕೋತಿರ್ಲಿಲ್ಲ ಯಾವತ್ತು, ಎಲ್ಲೋಗಿ ಕೂತ್ಕೊಂಡ್ರು ಒಬ್ಬಂದು ಮರ್ಡ್ರ್ ತಗೊಳ್ಳೋದು ಗೋವಿಂದ. ಏಯ್ ಆ ಮರ್ಡರ್ ಕೇಸಲ್ಲಿ ಹೆಂಗಾಯ್ತು ಹೇಳು ಕತೆ, ಏನಾಯಿತು, ಹೆಂಗೆ ಹೋದ್ರಿ, ಹೆಂಗೆ ಹೊಡೆದ್ರಿ, ಹೆಂಗೆ ಫಾಲೋ ಮಾಡಿದ್ರಿ, ಯಾರ್ಯಾರು ಇದ್ದರು ರಿಯಲಾಗಿ ಇಲ್ಲದೆ ಇದ್ದವ್ರು ಯಾರ್ಯಾರು ಅದರಲ್ಲಿ, ಅದನ್ನು ತಿಳ್ಕೊಳ್ಳೋಕ್ಕೆ ಅವನಿಗೆ ಈಸ್ ಒಂಥರ ಇಂಟ್ಯೂಷನ್ ಮ್ಯಾನ್ ಅವನು.
ಯಾರಿಗೆ ಕೇಳ್ತಿದ್ದ ಇದನ್ನೆಲ್ಲ ಅವನು?
ಅಂದರೆ ಈ ಬೇರೆಯವ್ರುಗಳೆಲ್ಲ ಈ ಆರೋಪಿಗಳು ಸಣ್ಣ ಪುಟ್ಟ ಅರೆಸ್ಟ್ ಆಗಿ ಪಾರ್ಟಿಸಿಪೇಟ್ ಆಗಿ ಮರ್ಡರ್ ಕೇಸಲ್ಲಿ ಒಳಗೋಗಿರಲ್ವಲ್ಲ, ಅವ್ರಿಗೆ ಕೆಲವು ಜನ ಒಂದು 20 ಜನ 20 ಜನ ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಒಂದು 10 ಜನ ಮಾತ್ರ ಅರೆಸ್ಟ್ ಆಗಿ ಹೋಗಿರ್ತಾರೆ, ಇನ್ನು ಉಳಿದವ್ರು ಹಂಗೆ ಇರ್ತಾರೆ ನೋಡಿ, ಅವ್ರಿಗೆ ಪೂರ್ತಿ ಗೊತ್ತಿರುತ್ತಲ್ಲ.
ಓಕೆ ಓಕೆ. ಹಾಂ, ಅಂಥವ್ರಿಗೆ ಕೇಳೋದು.
ನೀವು ಎಲ್ಲೆಲ್ಲಿ ಹೋದ್ರಿ, ಹೆಂಗೆ ಹೆಂಗೆ ಹೋದ್ರಿ, ಅವ್ನು ಎಲ್ಲಿ ಸಿಕ್ಕದ, ಹೆಂಗೆ ಬಂದ, ನೀವು ಹೆಂಗೆಲ್ಲ ಫಾಲೋ ಮಾಡ್ಕೊಂಡು ಹೋದ್ರಿ, ಆ ಥರ ಕತೆ ಕೇಳೋಕೆ ಇವನಿಗೆ ಭಾಳ ಇಷ್ಟ
ಓಹೋ, ಓಕೆ. ಹ್ಞೂ.
ಗೋವಿಂದನಿಗೆ. ಅದು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಅವರು ಕೆಲವಷ್ಟು ಜನಕ್ಕೆ ಈ ಎಣ್ಣೆ ಕುಡ್ದವ್ರಿಗೆ ಅದು ಬೇಕು ಅನ್ನಿಸ್ತದೆ, ರೋಚಕವಾದಂಥದ್ದು. ಯಾಕೆಂದ್ರೆ ಅವ್ರ ಬಾಯಿಂದ ಕೇಳಿದ್ರೆ ಸರಿ ಹೋಗ್ತದೆ. ನೀವು ಎಲ್ಲೋದೆ, ನೀವು ಎಲ್ಲಿ ನಿಂತ್ಕೊಡ್ರಿ, ಅವ್ನ ಗಾಡಿಯಲ್ಲಿ ನಿಲ್ಲಿಸ್ತಾ, ಒಳಗಡೆ ಮನೆ ಒಳಗಡೆ ಎಷ್ಟೊತ್ತು ಮಾತಾಡ್ದ, ಆಮೇಲೆ ಆಚೆ ಯಾವಾಗ ಬಂದ, ಹೆಂಗೆ ಕವರ್ ಆದ್ರಿ ನೀವು, ಅವ್ನು ಹೆಂಗೆ ಓಡೋದ, ನೀವು ಹೆಂಗೆ ನೋಡ್ತಾ ಇದ್ರಿ, ಹೆಂಗೆ ನೀನು ಸತ್ತವನು ಯಾರು, ನೀವು ಕತ್ರ, ಈ ಥರ ಆ ಲಾಸ್ಟ್ ಮೂಮೆಂಟ್ವರೆಗೂ ಹೆಂಗೆ ಸತ್ತ ಅನ್ನುವಂಥದ್ದು ಕೇಳುವಂಥ ಎಲ್ಲ ಕೇಸ್ಗಳಲ್ಲೂ ಈ ಮರ್ಡರ್ಗಳಾಗಿದ್ವಲ್ಲ, ಅಂತ ಯಾರ್ಯಾರು ಆ ಹುಡುಗರುಗಳ ಪಾರ್ಟಿಸಿಪೇಟ್ಗಳಾಗಿದ್ರು ಮಾಡಿದ್ರು ಅಂಥವ್ರನ್ನೆಲ್ಲ ಪತ್ತೆ ಮಾಡಿ ಪತ್ತೆ ಮಾಡಿ ಕೇಳುವಂಥ ಬುದ್ಧಿ ಇವನಿಗೆ.
ಓಕೆ.
ಅದೇನು ಕೇಳ್ತಿದ್ನೋ ಆ ಹುಡುಗರುಗಳಿಗೆ ನಮಗೆ ಹಿಡ್ಕೊ ಬಂದಾಗ ನಾವು ರುಬ್ತಿದ್ವಲ್ಲ, ಎತ್ತಾಕೊಂಡು ಬಂದು ಗ್ಯಾಂಗ್ನವ್ರನ್ನೆಲ್ಲರೂ, ಅವ್ರು ಹೇಳೋರು, ಸರ್ ನಮ್ಗೆ ಬಿಡುವುದೇ ಇಲ್ಲ ಸರ್, ಕರ್ಕೊಂಡೋಗ್ಬಿಟ್ಟು ಎಣ್ಣೆ ಹೊಡಿಸ್ಬಿಟ್ಟು ಅದು ಹೆಂಗಾಯ್ತು ಹೇಳು, ಹೆಂಗೆ ಹೋದ್ರಿ ನೀವು, ಯಾವ ಥರ ಹೊಡೆದ್ರಿ, ನಾನು ಇರಲಿಲ್ವಲ್ಲ, ನಾನು ಬಂದಿದ್ನಲ್ಲ ಜೈಲಿಗೆ, ನೀವು ಹೆಂಗೆ ಮಾಡಿದ್ರಿ, ನಂಗೆ ಪೂರ್ತಿ ಹೇಳಿ, ನೀವೆಲ್ಲ ಹೋಗಿದ್ರೆ ಇದು ನೋಡಿದವರೆಲ್ಲ.
ಆಮೇಲೆ ಅವನಿಗೆ ಹೇಳ್ಬೇಕದು, ತಿಳ್ಕೋಬೇಕು ಪೂರ್ತಿ. ಯಾರು ಇರಲಿಲ್ಲ ಆ ಕೇಸಲ್ಲಿ, ಯಾರಿದ್ರು, ಯಾರನ್ನು ಬಿಟ್ಬಿಟ್ಟವ್ರೆ, ಈಗ ಆಚೆ ಯಾರವ್ರೆ, ಯಾಕೆ ಅವ್ನು ಕೇಳ್ತಾನೆ ಇದು ಅಂದರೆ ಅದನ್ನು ತಿಳ್ಕೊಂಡ್ರು ಇವನಿಗೆ ಲಾಭ ಉಂಟು.
ಹ್ಞೂ ಹ್ಞೂ
ಒಂದು ವೇಳೆ ಅಕಸ್ಮಾತ್ ಏನಾದರೂ ಗೋವಿಂದನ ಹೊಡಿಗೆ ಬಂದವರು, ಇವನಿಗೆ ಹೊಡಿಗೆ ಬಂದವರು ಒಂದಷ್ಟು ಜನ ಆಚೆ ಜೈಲಿಗೆ ಹೋಗದೆ, ಮೊದಲು ಯಾಕೆಂದ್ರೆ ಇವನಿಗೂ ಅಟ್ಯಾಕ್ ಮಾಡಿದ್ರು ಗೋವಿಂದನಿಗೆ ಈಗಾಗಲೇ, ಅವ್ರು ಯಾರಾದರೂ ಜೈಲಿಗೆ ಹೋಗದೆ ಉಳ್ಕೊಂಡಿದ್ದವರು, ಅವನನ್ನು ಕೇಳಿದ್ರೆ ಅವ್ನು ರಿಯಲಾಗಿ ಹೇಳ್ತಾನಲ್ಲ, ಇಂತಿಂಥವ್ರು ಜೈಲಿಗೆ ಹೋಗಿದ್ದಾರೆ, ಇನ್ನು ಉಳ್ಕೊಂಡವ್ರು ಇಂಥ, ಮತ್ತು ಅವನು ಏನಾದ್ರು ಸ್ಕೆಚ್ ಕಿಚ್ಚಿಗೆ ಹಾಕ್ಬಿಟ್ರೆ ಅವ್ರು ಹಂಗೆ ಉಳ್ಕೊಂಡಿದ್ದು, ಮತ್ತು ಅವ್ರು ಏನಾರು ಮತ್ತೆ ರೆಡಿ ಮಾಡಿಬಿಟ್ರೆ ಅವ್ರನ್ನೇ ಯೂಸ್ ಮಾಡಿಕೊಂಡು ಅನ್ನುವಂಥದ್ದು ಅವ್ನಿಗೆ ಬೇಕಾಗಿತ್ತೋ ಏನೋ. ಬಟ್ ಪ್ರತಿ ಕೇಳ್ತಿದ್ದೆ ಎಲ್ಲ ಕೇಸ್ಲೂ, ಇವನ್ ಇನ್ಕ್ಲೂಡಿಂಗ್ ಮಚ್ಚನ್ ಮರ್ಡರ್ ಕೇಸಿಂದ ಹಿಡಿದು ಎಲ್ಲರಿಗೂ ಕೇಳೋದೆ ಅಂತೆ ಅವನು ಪೂರ್ತಿ. ಜೈಲಲ್ಲೂ ಕೇಳ್ತಿದ್ದದ್ದು ಅವನು, ಇಲ್ಲೂ ಕೇಳೋದು ಪೂರ್ತಿ. ಅವನಿಗೆ ಸಮಾಧಾನ ಆಗಬೇಕು, ಆ ಕೇಸಲ್ಲಿ ಹೆಂಗಾಗಿದೆ, ಯಾವ ಥರ ಆಗಿದೆ, ಅವನು ಫೈನಲ್ ತೀರ್ಮಾನ, ಓ ಇಂತಿಂಥವರೆಲ್ಲ ಇದಕ್ಕೋಸ್ಕರ ಮಾಡವ್ರೆ, ಇದಕ್ಕೆ ನಡೆದಿದ್ದು, ಇಂತಿಂಥವ್ರು ಮಾಡಿದ್ದು, ಇವ್ರು ಇರಲಿಲ್ಲ, ಇವ್ನು ಗೊತ್ತಿಲ್ಲದೆ ಅವ್ನು ಜೈಲಿಗೆ ಬಂದವನೇ ಅಂತ ಅಂದಾಗ, ಆ ಥರ ಅಂದಾಗ ಸುಮಾರು ಸಾರಿ ಇವನು ಕೇಳ್ಕೊಂಡಾದ್ಮೇಲೆ, ಏ ನೀನು ಇಲ್ಲ ಬಾರೋ, ನೀನು ಎಲ್ಲಿದ್ದೆ, ನೀನು ಸುಮ್ಮನೆ ನಾನು ಕಂಪ್ಲೇಂಟ್ ಕೊಟ್ಬಿಟ್ಟವ್ರೆ, ನೀನಿಲ್ಲ ಬಾರೋ, ನೀನು ಒಳ್ಳೆವ್ ನೀನು ಅಂತ ಹಂಗೆ ಅಂದ್ಕೊಂಡು ಇವನ ಜೊತೆ ಸೇರ್ಸ್ಕೊಬಿಟ್ಟವನೇ.
ಓಕೆ. ಹ್ಞೂ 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 ಯಾರ ಕತೆ ಹೇಳೋ ಹುಡುಗರನ್ನ?
ಅಂದರೆ ಯಾರೋ ಇವನ ಜೊತೆ ಒಳಗಡೆ ಇವನ ವಿರುದ್ಧವಾಗಿ ಕೆಲಸ ಮಾಡಿದಂಥವ್ರು ಇರ್ತಾರಲ್ಲ, ಇದ್ದಾಗ ಅವ್ರು ಇದ್ರು ಅಂತ ಅವರು ಕಂಪ್ಲೇಂಟು ಪೊಲೀಸ್ ಆಗಿ ಒಳಗೋಗ್ಬಿಟ್ಟಿರ್ತಾರಲ್ಲ, ರಿಯಲಾಗಿ ತಿಳ್ಕೊತಾನಲ್ಲ ಇವನು.
ಹಾಂ ಹಾಂ ಹಾಂ
ಅವನು ಅಯ್ಯೋ ಏನಪ್ಪ ಗೋವಿಂದನ ಕೇಸಲ್ಲಿ ಒಳಗೋಗ್ಬಿಟ್ಟು ಬಂದೆ, ನನಗೆ ಏನಪ್ಪ ಏನು ಕತೆ ಅಂತ ಇವ್ನು ತಿಳ್ಕೊಂಡಿರ್ತಾನಲ್ಲ ಇನ್ಫಾರ್ಮೇಷನ್ ಎಲ್ಲನೂ. ಅವ್ನು ಬೆಂತಟ್ಬಿಟ್ಟೆ, ಬಾರೋ ನೀನು ಇರಲಿಲ್ಲ, ನೀನು ಸುಮ್ಮನೆ ಹೋಗಿದ್ದೆ ಪೊಲೀಸ್ಗೆ, ನಂಗೆ ಗೊತ್ತು ಬಾರೋ, ನೀನು ಯಾಕೆ ಚಿಂತೆ ಮಾಡ್ತೀಯ, ಹಂಗೇನಿಲ್ಲಪ್ಪ.
ಹ್ಞೂ
ಈ ಥರ ಸ್ಕ್ಯಾನ್ ಮಾಡ್ಬಿಟ್ಟು ಒಳಗಡೆ ಕರ್ಕೊಬಿಡೋದು ಹುಡುಗರನ್ನ. ಓ ಸತ್ಯ ಗೊತ್ತಾಯ್ತಲ್ಲ ಅಣ್ಣಂಗೆ, ಗೋವಿಂದ ಅಣ್ಣಂಗೆ.
ಓ ಹೋ ಹೋ, ಅದನ್ನ ತಿಳ್ಕೊಂಡೇ ಮಾಡ್ತಿದ್ದ ಅದನ್ನ.
ಹಾಂ, ಅಂದರೆ this is also intelligent work of a ಇದು ರೌಡಿಸಮ್ ಇದು.
ಹಾಂ ಹಾಂ, ಓಕೆ ಓಕೆ, ಹಂಗಾರೆ
ಅಂದರೆ ರಿಯಲ್ಲಾಗಿ ತಿಳ್ಕೊಳ್ಳೋದು, ತಿಳ್ಕೊಳ್ಳದೆ ಬಿಟ್ಬಿಟ್ಟು ಇದ್ಬಿಟ್ರೆ ಅದು ಡೇಂಜರೇ. ಪೂರ್ತಿ ರಿಯಲಾಗಿ ತಿಳ್ಕೊಂಡಾದ್ಮೇಲೆ ಈ ಥರ ಬದಲಾವಣೆ ಮಾಡಿಕೊಂಡು, ನೀನಿಲ್ಲ ಬಾ, ನೀನೇನು ಚಿಂತೆ ಮಾಡಬೇಡ, ನೀನು ಸುಮ್ಮನೆ ಹೋಗಿದ್ದೆ ಜೈಲಿಗೆ, ನಂಗೆ ಗೊತ್ತು, ಎಲ್ಲ ತಿಳ್ಕೊಂಡಿದ್ದೀನಿ ನಾನು ಅಂದ ತಕ್ಷಣ ನಿಮ್ಗೆ ಗೊತ್ತಾಗೋಯ್ತದೆ, ಓ ಈ ಮನುಷ್ಯ ಎಲ್ಲ ತಿಳ್ಕೊಂಡವನಪ್ಪ, ಹೌದಪ್ಪ ನಾನು ಆಗದೆ ಜೈಲಿಗೆ ಹೋಗಿದ್ದೆ ನಾನು, ಆದ್ರೂ ಅನ್ನುವಂಥದ್ದು ಒಂದು ಅಭಿಮಾನ ಬಂದ್ಬಿಡುತ್ತಲ್ಲ, ಆಗ ಲಾಭ ಇವನಿಗೇನೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಹೀಗೆ ಈ ತಿಮ್ಮೇನಹಳ್ಳಿ ಈಚೆ ಬಂದಾದ್ಮೇಲೆ ಈ ಕತೆಗಳು ಕೇಳುದೆ, ಹೋಗೋದು, ಒಂದು ಬಾರಲ್ಲಿ ಕೂತ್ಕೊಳ್ಳೋದು, ಒಂದಿಬ್ಬರನ್ನ ಕೂರ್ಸ್ಕೊಳ್ಳೋದು, ಅಲ್ಲಿ ಅವ್ರಿಗೆಲ್ಲ ಎಣ್ಣೆ ಕೊಡಿಸೋದು, ಫುಲ್ಲು 1 ಅವರ್ 2 ಅವರ್ ಎಣ್ಣೆ ಹೊಡಿದು ಕತೆ ಕೇಳ್ಕೊಂಡೆಲ್ಲ ಬರೋದು, ಅವರು ಹೇಳ್ಬಿಟ್ಟೆಲ್ಲ ಬರೋರು.
ಹ್ಞೂ
ಇದು ಸುಮಾರು ನಡ್ಕೊಂಡು ಬರ್ತಾನೇ ಇತ್ತು ಭಾಳ ಆ ಟೈಮ್ನಲ್ಲಿ, ಆ ಸಮಯದಲ್ಲಿ. ಆಮೇಲೆ ಏನು ಗೋವಿಂದ ಏನೇ ಆಗಲಿ ತಮ್ಮಯ್ಯನಿಗೆ ಒಡೆಸ್ಬಿಟ್ಟಿದ್ದಾನೆ, ತಮ್ಮಯ್ಯನಿಗೆ ಕೊಲ್ಲಿಸಿದ್ದಾನೆ ಅಂತ ಅನ್ನುವಂಥ ಒಂದು ಆಕ್ರೋಶ ಇತ್ತು ನೋಡಿ. ಅದು ಅವ್ರ ತಮ್ಮಯ್ಯನಿಗೆ ಅಸಾಧ್ಯವಾದಂಥ ಅಭಿಮಾನಿಗಳಿದ್ದರು.
ಓಕೆ ಓಕೆ
ಪೂರ್ತಿ ವೆಸ್ಟರ್ನ್ ಪಾರ್ಟ್ ಆಫ್ ಬೆಂಗಳೂರು ಸಿಟಿನಲ್ಲಿ ಸಿಕ್ಕಾಪಟ್ಟೆ ಇದ್ದರು. ಅವ್ನಿಗೆ ಯಾರು ಅವರೇ, ಯಾರೋ ಅವನ ವಿರುದ್ಧ ಹಂಗೆ ಮಾಡಿರೋದಕ್ಕೆ ಇದನ್ನು ತೀರಿಸ್ಕೋಬೇಕು ನಾವು, ಅಗೇನ ತುಂಬ ಜನ ಇದ್ದರು. ಅಂದರೆ ಕೊಲ್ಲುವಂಥದ್ದು ಬೇಕಲ್ಲ, ಈಗ ನೇರಕ್ಕೆ ಬಂದು ಅವ್ನು ಹೊಡಿಬೇಕಲ್ಲ, ಅಂಥ ಮನಸ್ಥಿತಿ ಇರೋರು ಬೇಕಲ್ಲ.
ಹೌದು, ಕರೆಕ್ಟ್.
ಐದು ಹೌದು ನಮ್ಮ ಮಗ ಇವನೇ ಅಪ್ಪ ಹೊಡೆದು, ಇವನೇ ಸರಿ, ಇವನೇ ಮಾಡಿದ್ದು, ಇವನೇ ಹೊಡೆದಾಕಿದ್ದು, ಇವನೇ ಹೊಡೆಸಿದ್ದ ಅವನ ಕಡೆಯಿಂದ, ಈಗ ಅವನು ಹೋದ, ಮರ್ಡ್ರಾದ, ಅವನು ಹೋಗ್ಬಿಟ್ಟ, ಇವನಿಗೆ ಈಗ ಕೊಲ್ಬೇಕು ಬಿಡೋದು ಬೇಡ ಅಂತ ಅನ್ನುವಂಥ ಮನಸ್ಥಿತಿ ಇರಬೇಕಲ್ಲ. ಮಾತಾಡೋದೇ ಬೇರೆ, ಕೊಲ್ಲುವಂಥ ಮನಸ್ಥಿತಿ ಇರುವಂಥವ್ರೇ ಬೇರೆ ಅಲ್ವಾ.
ಹೌದು ಹೌದು ಹೌದು.
ಆಗೇನಾಯಿತು, ಇವನು ಅಲ್ಲಿ tamayya ನ ಮನೆಯಿಂದ ಹಿಂಭಾಗದ ರಸ್ತೆನೇ, ದೂರ ಏನಿರಲಿಲ್ಲ, ಇವರೆಲ್ಲ ಎಲ್ಲ ಒಂದೇ ಲೈನ್, ಅಲ್ಲಿಂದ 100 ಮೀಟ್ರ್ ಒಳಗಡೆನೆ ಮನೆಗಳೆಲ್ಲ ಇದ್ದಾವೆಲ್ಲ.
ಇವರಿಬ್ಬರು ಮನೆಗಳು.
ಡೈಲಿ ಅಲ್ಲಿ ಒಂದು ವೈನ್ ಸ್ಟೋರ್ಗೆ ಹೋಗೋದು, ಮತ್ತು ಒಂದು ಬಾರ್ ಇತ್ತಲ್ಲಿ. ಬೆಳಗ್ಗೆನೇ ಹೋಗಿ ಒಂದು ರೌಂಡು ಕುಡ್ಕೊಂಡು ಬರೋದು, ರಸ್ತೆಯಲ್ಲೇ ಬರೋದು, ಅಲ್ಲೇನು ಹಿಂದೆ ಯಾರು ಒಬ್ಬರು ಹಿಂದೆ ಮುಂದೆ ಏನೂ ಕರ್ಕೊ ಹೋಗ್ತಿರ್ಲಿಲ್ಲ, ಕುಡ್ಕೊಂಡು ಬರೋದು.
ಓಕೆ
ಮತ್ತೆ ಅಕಸ್ಮಾತ್ ಮಧ್ಯಾಹ್ನ ಹೋಗಲಿಲ್ಲ ಅಂದರೆ ಪುನಃ ರಾತ್ರಿ ಹೋಗಿ ಅಲ್ಲೊಂದು ಇನ್ನೊಂದು ಆ ಕಡೆ ಸೆಟ್ ಎಂಥದ್ದು ಪ್ರಭಾನ ಎಂಥದ್ದು ಒಂದು ವೈನ್ ಬಾರ್ ಅಂಡ್ ರೆಸ್ಟೋರೆಂಟ್ ಇದ್ದದ್ದು, ಅಲ್ಲಿಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಅಲ್ಲೇ ಅಲ್ಲಿ ಯಾರಾದರೂ ಹುಡುಗರುಗಳು ಕರೆಸಿದ್ರೆ ಅಲ್ಲೆಲ್ಲ ಮಾತುಕತೆ ಮಾತಾಡಿಕೊಂಡು ಬರುವಂತ ಮಾಡಿ ಅಲ್ಲಿ ಬಂದು ಕೂತ್ಕೊಂಡು ಇದ್ರ ಹತ್ರ ಒಂದು ಮೋರಿ ಬರುತ್ತೆ, ಅದು ಚಿಕ್ಕದು ಒಂದು ಮೋರಿ ಬರುತ್ತೆ, ಅದೊಂಥರ ಅಡ್ಡ. ಅಲ್ಲಿ ಯಾವಾಗ ಈ ಫ್ಲೆಕ್ಸ್ ಕೋಡ್ ಬೋರ್ಡ್ಗಳು ಆಳು ಮುಳು ಯಾರು ಸತ್ರೆ ಕೆಟ್ಟರೆ ಒಂದು ಫ್ಲೆಕ್ಸ್ ಬೋರ್ಡ್ ಮಾಡೋಕ್ಕೆ ಒಂದು ಜಾಗ ಮಾಡ್ಕೊಬಿಟ್ಟಿದ್ರು ಅದು ಪೂರ್ತಿ. ಅಲ್ಲಿ ಎಲ್ಲ ಫ್ಲೆಕ್ಸ್ ಬೋರ್ಡೂ ಬೀಳ್ತಾ ಇರ್ತಾವೆ ಅಲ್ಲಿ ಪೂರ್ತಿ, ಸತ್ತವ್ರ ಫ್ಲೆಕ್ಸ್ ಬೋರ್ಡ್ ಅಲ್ಲೇ. ಅಲ್ಲೂ ಬಂದು ಅವತ್ತು ಕೂತ್ಕೊಂಡಿದ್ದಾನೆ, ಅವ್ನಿಗೆ ಗೊತ್ತೇ ಇಲ್ಲ ನಾಳೆ ನನ್ನ ಫ್ಲೆಕ್ಸ್ ಬೋರ್ಡ್ ಬೀಳುತ್ತೀನಿ ಅಂತ.
ಸರ್, ಏನು ಮದುವೆ ಆಗಿತ್ತಾ ಸರ್ ಒಂದು ಈ ಟೈಮಲ್ಲಿ ಗೋವಿಂದಂದು?
ಇಲ್ಲ.
ಇಲ್ಲ. ಓಕೆ. ಹ್ಞೂ.
ಆಮೇಲೆ ಏನಾಗೋಯ್ತು, ಇವನು ಹಂಗೆ ಅವತ್ತು ಹೀಗೆ ಅವನ ರುಟೀನ್ ನಡೀತಾ ಇತ್ತು. ಆಮೇಲೆ ಒಬ್ಬ ಬಸವ ಅಂತ, ಇನ್ನೊಬ್ಬ ಹೋಟ್ಲ್ ಪ್ರಕಾಶ ಅಂತ ಇಬ್ಬರು ಹುಡುಗರಿದ್ದರು. ಈ ಹೋಟ್ಲ್ ಪ್ರಕಾಶ ಕಾಮಾಕ್ಷಿ ಪಾಳ್ಯದವನು, ಅವನು ಭಾಳ ಸ್ಟಾಂಚ್ ಫೈಲರ್ ಆಫ್ ಇವನು ಯಾರಿಗೆ,
tamayya. ಹ್ಞೂ.
ತಮ್ಮಯ್ಯನಿಗೆ ಸಹಾಯ ಮಾಡಿದ್ದಾನೆ, ಹಣಕಾಸಿನ ಸಹಾಯ ಮಾಡಿದ್ದಾನೆ ಅವನಿಗೆ, ಪ್ರಕಾಶನ್ಗೆ.
ಪ್ರಕಾಶನ್ಗೆ. ಹ್ಞೂ
ಆಮೇಲೆ ಅವನನ್ನು ಒಂದು ಕೇಸ್ ಒಳಗಡೆ ಯಾವುದೋ ಒಂದು ಬೇರೆ ಸಿವಿಲ್ ಡಿಸ್ಪ್ಯೂಟ್ ಅಂತ ಕೇಸಲ್ಲೇ ಎತ್ತಾಕೊಂಡು ಹೋಗ್ಬಿಟ್ಟು ಸಾವಂದುರ್ಗ ಹತ್ರ ಹೊಡೆದ್ಬಿಟ್ಟು ಬಿಸಾಕ್ಬಿಟ್ಟಿದ್ರು ಅವನನ್ನು ಒಂದು ಟೈಮಲ್ಲಿ.
ಹ್ಞೂ
ಆಮೇಲೆ ಕೊನೆಗೂ ಮರ್ಡರಾದದ್ದು ಹಂಗೆ ಆಗ್ಬಿಡ್ತಾನೆ ಅವನೂ ಕೊನೆಗೆ. ಆಗ ಅಲ್ಲಿ ಯಾರೋ ನೋಡಿಕೊಂಡು ಆ ಹಾಸ್ಪಿಟ್ಲಿಗೆ ಸೇರಿಸಿ ಮಾಗಡಿಗೆ, ಅಲ್ಲಿ ಏನೋ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಹುಷಾರಾಗಿ ಹೆಂಗೋ ಬದಿಕೊಂಡು ಬಂದ್ಬಿಟ್ಟಿದ್ದ. ಸತ್ತೋದ ಅಂತ ಬಿಸಾಕ್ಬಿಟ್ಟು ಬಂದ್ಬಿಟ್ಟಿದ್ರು ಅವರು ಹಾಕಿ ಅವನು. ಆಮೇಲೆ ಬದಿಕೊಂಡು ಬಂದಿದ್ದ. ಬಂದಾದಮೇಲೆ ಅವನಿಗೆ ಈ ಹುಡುಗರುಗಳಲ್ಲಿ ಒಬ್ಬ ಇದ್ದ, ಯಾರು ಈ ಗೋವಿಂದನ ಹುಡುಗರುಗಳಿದ್ರಲ್ಲ ಆ ಗ್ಯಾಂಗಲ್ಲಿ ಒಬ್ಬ ಸೇರ್ಕೊಂಡಿದ್ದ. ಅಲ್ಲಿ ಅವ್ನಿಗೆ ಗೊತ್ತಾಯಿತು, ಆ ಬಿಸಾಕಿರು ತಗೊಂಡೋದ್ರಲ್ಲ ಗಾಡಿಗೆ ಹಾಕೋದು ಎತ್ಕೊಂಡೋದ್ರಲ್ಲ ಅವತ್ತು. ಬಟ್ ಇದು ಗೋವಿಂದಂಗೆ ಗೊತ್ತೇ ಇಲ್ಲ ಇದು.
ಓ, ಗೋವಿಂದನ.
ಆಮೇಲೆ ಯಾರು ಯಾರ ಕಡೆ ಹುಡುಗರುಗಳು ಅಂತ ಇವ್ನು ನೋಡಕ್ಕೆ ಹೋಗ್ತಾನೆ, ಎಲ್ಲೋ ಯಾವನೋ ಇರ್ತಾನೆ, ಇವ್ನಿದ್ದವನು ಅವನ ಕಡೆ ಅವ್ನು ಹೋಗ್ಬಿಟ್ಟಾಗ, ಏ ಇವ್ನು ಗೋವಿಂದನ ಹುಡುಗ, ಹೇ ಮಚ್ಚ ಒಡಿಯೋ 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 ಅಂದಾಗ ಮಚ್ಚ ಜೈಲಿಗೆ ಹೋಗ್ಲಿಲ್ವಾ?
ಹ್ಞೂ
ಹೇ ಮಚ್ಚ ಒಡಿಯೋ ಒಡಿಯೋ ಅಂತ ಮಚ್ಚ ಅಂತ ಹೇಳಿದಕ್ಕೆ ಮಚ್ಚನೇ ಜೈಲು ಕಳಿಸ್ಬಿಟ್ಟದಲ್ಲ ಒಂದು ಸಾರಿ. ಹಂಗೆ ಇವೆಲ್ಲ ಇವನ್ ಕೇಸಲ್ಲೇನೆ ಹಂಗೆ ಏನೋ ಹೆಸರು ಹೇಳ್ತಾ ಇರ್ತಾರೆ, ಯಾರೋ ಜೈಲುಗಳಿಗೆ FIRಗಳಲ್ಲಿ ಫಿಟ್ ಆಗಿಬಿಡ್ತಾರೆ.
ಅವನು ಹೋಟ್ಲು ಪ್ರಕಾಶನ್ಗೆ ಇವನ ಮೇಲೆ ನನ್ನನ್ನು ಅವನು ನೋಡ, ಅವನು ಹುಡುಗನ ಕಳಿಸಿ ಈ ಥರ ಇವನು ಇಲ್ಲದೆ ಗೋವಿಂದ ಅವನ ಸಾಥಿ ಇಲ್ಲದೆ ಅವ್ನು ಬರ್ತಾನೆ ಅವನು, ಹಾಂ ಒಂಥರ ನನ್ನ ಈ ಥರ ಮಾಡ್ಬಿಟ್ನಲ್ಲ ಅಂಥೇಳಿ ಅವನ ತಲೆನಲ್ಲಿ ಕೊರಿತಾ ಇತ್ತು ಬಸ್ ಹೋಟ್ಲ್ ಪ್ರಕಾಶನದಲ್ಲಿ.
ಅವನಿಗೆ ಎರಡು ಕಾರಣ ಇದೆ. ಒಂದು ಇವನಿಗೆ ಹೊಡೆದಿರೋದು, ಎರಡನೇದು ತಮ್ಮಯ್ಯನಿಗೆ ಹೊಡೆದಿರೋದು ಕೂಡ ಅವನಿಗೆ ಕಾರಣ. ತಮ್ಮಯ್ಯನ ಅಭಿನ.
ಹೌದೌದು, ಎರಡೂ ಅವನಲ್ಲಿತ್ತು. ಆಮೇಲೆ ಅಲ್ಲಿ ಆವಾಗ ಏನು ಮಾಡ್ತಾನೆ, ಒಬ್ಬ ಬಸವ ಅಂತ ಅನ್ನೋ ಒಂದು ಹುಡುಗನ ಕಾಂಟ್ಯಾಕ್ಟ್ ಮಾಡ್ಕೊಳ್ತಾನೆ. ಅವನು ಬಸವನೂ ಸಹ ಇವನು ಭಾಳ ಆಪ್ತ, ಯಾರಿಗೆ ಮಚ್ಚನಿಗೂ ಆಪ್ತ, ಆಮೇಲೆ ತಮ್ಮಯ್ಯಂಗೂ ಆಪ್ತ, ಭಾಳ ಇವನವನು.
ಯಾರಿಗೆ?
ಆವಾಗ ಅವನು ಈ ಗ್ಯಾಸ್ ಸಿಲಿಂಡರ್ಗಳು ಅವು ಇವಿದಾವೆ ನೋಡಿ, ಅವನು ಮನೆ ಮನೆಗೆ ತಗೊಂಡು ಹಾಕ್ತಕ್ಕಂಥ ಕೆಲಸ. ಅವನು ಬಸವಂದು ಒಂದು ಸಣ್ಣ ಗಾಡಿ ಇಟ್ಕೊಂಡಿದ್ದ, ತಗೊಂಡೋಗ್ಬಿಟ್ಟು ಡೈಲಿ ಹಾಕಿ. ಆಮೇಲೆ ಎಲ್ಲ ಗೊತ್ತಾಗ್ತಾಯಿತ್ತು ಗಾಡೀಲಿ ಓಡಾಡುವ ಯಾರ್ಯಾರು ಏನೇನು ಯಾವ ಗಾಡೀಲಿ ಓಡಾಡ್ತಾರೆ, ಯಾವ ಕಾರಲ್ಲಿ ಓಡಾಡ್ತಾರೆ, ಬಸವನಿಗೆ ಚೆನ್ನಾಗಿ ಮಾಹಿತಿ ಇತ್ತು. ಆಮೇಲೆ ಇವನ್ನೆಲ್ಲ ಡೈ ಬರೋದು, ಹೋಟ್ಲಿಗೆ ಬರೋದು, ಸಿಲಿಂಡ್ರ್ ಹಾಕೋದು, ಹೋಗೋದು, ಮಾಡೋದು, ಗೋವಿಂದ ಆಚೆ ಬರೋದು, ಅಲ್ಲಿ ಎಣ್ಣೆ ಕುಡಿಯೋದು, ಪುನಃ ಅಲ್ಲಿ ಕಟ್ಕಟೆ ಮೇಲೆ ಹತ್ರ ಫ್ಲೆಕ್ಸ್ ಬೋರ್ಡ್ ಕಟ್ಕಟೆ ಹತ್ರ ಕೂತ್ಕೊಳ್ಳೋದು, ಇದೆಲ್ಲ ಅವನಿಗೆ ಹೇಳ್ದ. ಹಿಂಗೆ ಮಗ ನೋಡೋ ಬಂದು ಏನೋ ಎಣ್ಣೆ ಹೊಡ್ಕೊಂಡು ಕುಂತಿರ್ತಾರೆ ಕಣೆ ಯಾವಾಗಲೂ ಹಾಗೆ ಹೀಗೆ. ಅವನು ಏನಿಲ್ಲ ಏನು ಧೈರ್ಯನೋ ಅವನಿಗೆ, ನೋಡೋ ತಮ್ಮಯ್ಯನಿಗೆ ಹೊಡೆದ್ಬಿಟ್ಟು ಅವನ್ನ ಮುಗಿಸ್ಬಿಟ್ಟು ಇಷ್ಟೊಂದು ಆರಾಮಾಗಿ ಓಡಾಡ್ಕೊಂಡು ಅವನಲ್ಲೋ ಹಾಗೆ ಹೀಗೆ ಅಂತ. ಹೌದಾ ಅಂದ ಹೋಟ್ಲು ಪ್ರಕಾಶ. ಹೌದು ಕಣೋ, ಈಗ ನಾನು ಇದ್ದೆ, ನಾನು ಇವತ್ತೇ ಸಿಲಿಂಡರ್ ಎತ್ಕೊಬರೋಕ್ಕೆ ಖಾಲಿ ಆಗ್ತಾ ಇರ್ತಾವೆ, ನೋಡ್ತಾ ಇರ್ತೀನಲ್ಲ, ಯಾರೂ ಇಲ್ವಾ? ಯಾರೂ ಇಲ್ಲ, ಒಬ್ಬನೇ ಓಡಾಡ್ತಾ ಇರ್ತಾನೆ, ತೂರಾಡ್ತಾ ಇರ್ತಾನೆ ಕುಡ್ಕೊಂಡು ಹಾಗೆ ಹೀಗೆ ಅಂತ. ಸತ್ಯ, ನಾನು ಇವಾಗ ಕೂತ್ಕೋ, ಗಾಡಿ ಕೂತ್ಕೋ ತೋರಿಸ್ತೀನಿ ನಾನು ಇವಾಗ. ಗಾಡಿ ಕೂರ್ಸ್ಕೊಂಡು ಅವನ್ನ ಯಾವುದು ಗ್ಯಾಸ್ ಸಿಲಿಂಡರ್ ಗಾಡಿನಲ್ಲಿ ಕೂರ್ಸ್ಕೊಂಡಾದ್ಮೇಲೆ ಎಲ್ಲ ಓಡಾಡ್ಕೊಂಡು ಬಂದಾದ್ಮೇಲೆ ಎಲ್ಲ ನೋಡಿ ಅಲ್ಲೊಂದು ಒಂದು ಕಡೆ ನಿಂತ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆ ಕಡೆಯಿಂದ ಕುಡ್ಕೊಂಡು ಬಂದು ಆ ಕೂತ್ಕೊಂಡ ಕಟಕಟೆ ಮೇಲೆ. ಇಲ್ಲ ಹೌದಲ್ಲ, ನೀನು ಹೇಳು ಸತ್ಯ ಅಲ್ಲೋ, ಈ ಒಬ್ಬರು ಇಲ್ವಲ್ಲ ಹುಡುಗರು, ಏನು ಅವನವನು ಹಾಕ್ಬಿಡೋಣ ಅಂದ ಅವನು ಪ್ರಕಾಶ.
ಹ್ಞೂ ಯಾರು? ಪ್ರಕಾಶ. ಹ್ಞೂ
ಏನು ಒಬ್ಬರು ಇಲ್ಲಿ ಹಾಕ್ಬಿಡೋಣ ಅಂತ. ಇವನು ಬಸವ ಇದ್ನಲ್ಲ, ಇವನು ಸ್ವಲ್ಪ ರೌಡಿ ಕ್ಯಾರೆಕ್ಟ್ರೇ, ಈ ಒಂದು ಎರಡು ಇಟ್ಟಿದ್ದ ಲಾಂಗನ ಹಿಂದ್ಗಡೆ ಇವಕ್ಕೆ. ಇವರೆಲ್ಲ ಸಾಮಾನ್ಯವಾಗಿ ಇಂಥದ್ದೆಲ್ಲ ಮಾಡಬೇಕಾದಾಗ ಇಟ್ಕೋತಾರೆ. ಇಟ್ಕೊಂಡು ಹೌದಾ ಪಕ್ಕಕ್ಕೆ ಹಾಕಿದ್ರು. ಅದು ಹಿಂದ್ಗಡೆ ಕೂತ್ಕೊಂಡಿದ್ದ, ಆ ಕಡೆ ಸೈಡಿಂದ ಹಾಕ್ಕೊಂಡು ಬಟ್ಟೆ ಒಳಗಾಕೊಂಡು ಬಂದರು. ಈಚೆ ಅಲ್ಲಿ ಬಂದು ನಿಂತ್ಕೊಂಡು ಬಿಟ್ಟರು, ಎತ್ತಿ ಹಿಂದ್ಗಡೆಯಿಂದ ಬಿಟ್ಟು ಹಾಗೆ ಅಲ್ಲೇ ಹಿಂಗೆ ಮಾಡಿಕೊಂಡು ಹಿಂಗೆ ಕೂತಿದ್ನಲ್ಲ, ಹಂಗೆ ರಪ್ ಅಂತ ಬಿದ್ದೋಗ್ಬಿಟ್ಟ ಹಿಂದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮುಗ್ದೇ ಹೋಯ್ತು, ಈ ಪೋರ್ಷನ್ ಪೂರ್ತಿ ಕಟ್ಟೆ ಆಗ್ಬಿಟ್ಟಿತ್ತು ಹೊಡೆದ ತಕ್ಷಣನೇ.
ಹ್ಞೂ ಹ್ಞೂ
ಆಮೇಲೆ ಗಾಡಿ ಎತ್ಕೊಂಡು ಅಲ್ಲಿಂದ ಅವರಿಬ್ಬರು ಹೋಟ್ಲ್ ಪ್ರಕಾಶನ ಬಸ್ ಇಬ್ಬರೇ
ಯಪ್ಪ, ಓಕೆ. ಹ್ಞೂ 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 ಹ್ಞೂ
ಸುಮ್ಮನೆ ಹೌದಾ ಕೂತಿರ್ತಾರ ನೋಡೋ ನಡಿ,
ಅವಾಗಿಂದ ಅವಾಗೆ ಪ್ಲಾನ್, ಅವಾಗಿಂದ ಅವಾಗ ಎಕ್ಸಿಕ್ಯೂಷನ್.
ಮುಗ್ದೋಯ್ತು ಕತೆ, ಚಾಪ್ಟರ್ ಕ್ಲೋಸ್. ಗೋವಿಂದಾಯ ನಮಃ ಗೋವಿಂದ. ಅಂದರೆ ಯಾವ ಕಾರಣಕ್ಕೂ ರೌಡಿಸಮ್ ಮಾಡಬಾರ್ದು.
ಹ್ಞೂ
ನೋಡಿ, ಈ ಥರ ನಾನೇನು ಕೋಟೆ ಕಟ್ಬಿಟ್ಟೆ, ನಾನೇನು ಎಲ್ಲರನ್ನು ಮೂಟೆ ಕಟ್ಬಿಟ್ಟು ಒಳಗಾಕ್ಬಿಟ್ಟೆ, ಏನೆಲ್ಲ ನಾನು ಬಾವುಟ ಆರಿಸ್ಬಿಟ್ಟೆ, ಯಾವ ಬಾವುಟನೂ ಏನೂ ಇಲ್ಲ. ನಾನು ನೋಡಿ ಅಲ್ಲಿ ಕುಂತಿದ್ದ, ನೆಕ್ಸ್ಟ್ ಡೇ ಅವನದು ಫ್ಲೆಕ್ಸ್ ಬಂದು ಅಲ್ಲಿ ಕೂತ್ಕೊಬಿಡ್ತು. ಅದಾದಮೇಲೆ ಇವನಿಗೆ ಆದಂಥ ಒಂದಲ್ಲ ಭಾಳ ದೊಡ್ಡ ವಠಾರ ಇತ್ತು, ಭಾಳ ದೊಡ್ಡ ಗಲಾಟೆ ಆಗ್ತಾಯಿತ್ತು. ಆಯಿತು, ನಾವೆಲ್ಲ ಇಡೀ ವೆಸ್ಟವರೆಲ್ಲ ಹೋದ್ವಿ ನಾವೆಲ್ಲ ಅಲ್ಲಿ ಬಂದೋಬಸ್ತ್ಗೆ. ಆಮೇಲೆ ಗೋವಿಂದನ ಆಲ್ಮೋಸ್ಟ್ ಈಚೆ ಬಂದಾದ್ಮೇಲೆ ಯಾರು ಅಯ್ಯ ಬುಡ ಇನ್ನೇನು ನಾಯಿ ಗೋವಿಂದ ಕುಡ್ಕೊಂಡು ಪಡ್ಕೊಂಡು ಮನೇಲಿ ಮಲಿಕೊಂಡು ಎನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿತ್ತಾಗ. ಯಾವಾಗೂ ಜೈಲು ಜೈಲು ಈಚೆ ಬಾ, ನಾವು ಆಚೆ ಬಂದ ತಕ್ಷಣ ಆಚೆಗೆ ಹಾಕು, ಜೈಲಿಗೆ ಹಾಕು, ತಕ್ಷಣ ಇನ್ನೊಂದು ಯಾವುದೋ ಹಾಕು ಕೇಸ್ ಒಳಗೆ ತಳ್ಳು. ಹಿಂಗಾಗ ಏನಾಗೋಗಿತ್ತು, ಇವನ ಕತೆ ಫಿನಿಶ್ ಆಯ್ತು, ಇನ್ನೇನು ಆಯ್ತಲ್ಲ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆದರು. ಆಯಿತು, ಅವತ್ತೆಲ್ಲ ತುಂಬ ಜನ ಸೇರಿದ್ರು. ಏನು ಅಂಥ ಗಲಾಟೆಗಳು ಹಾಕೋಕೆ ಅವಕಾಶ ಆಗಲಿಲ್ಲ. ಭಾಳ ದೊಡ್ಡ ಜನ ಸೇರಿದ್ರು. tamayya ನಷ್ಟೇ ಇರಲಿಲ್ಲ, ಅವನಿಗೂ ಅಲ್ಲಿವರೆಗೂ ತೊಗೊಂಡೋಗಿ ಮೆರವಣಿಗೆ ಮಾಡಿಕೊಂಡು ಅವನನ್ನು ಎಲ್ಲ ಫುಲ್ ಡೇ ಬಂದೋಬಸ್ತ್ ನೋಡಿ. ಏನು ಪೊಲೀಸ್ ಅಂತಂದರೆ ಒಂಥರ ಯಾವ VIP ಯಾವ ಪೊಲಿಟಿಕಲ್ ಲೀಡ್ರು ಸತ್ರು ಆ ಮಟ್ಟದ ಬಂದೋಬಸ್ತ್ ಮಾಡೋಂಗಿಲ್ಲ, ಆ ಮಟ್ಟ ಮಾಡಬೇಕು ಅಂತವ್ರಿಗೆ. ಇಲ್ಲಾಂದ್ರೆ ಎಲ್ಲೋ ನಾವು ಕಲ್ಲು ಹಾಕ್ಬಿಡ್ತಾರಲ್ಲ ಯಾವ ಗಾಡಿ ಪಾಡಿ ಮನೆಗಳಿಗೆ ಗ್ಲಾಸ್ ಇರೋಕೆ ಅದಕ್ಕೆ ಇದಕ್ಕೆ ಸುಮ್ಮನೆ ಇಲ್ಲದೆ ಇರೋದೆಲ್ಲ ಕುಡಿದು ಬಿಟ್ಟಿರ್ತಾರೆ, ಒಂಥರ ಮೈ ಮೇಲೆ ದೇವ್ರು ಬಂದಂಗೆ ಆಡ್ತಾ ಇರ್ತಾರೆ.
ಕರೆಕ್ಟ್.
ಅವೆಲ್ಲ ನೋಡ್ಕೊಂಡು ಇರ್ಬೇಕು ಪೊಲೀಸರ ಸಮಯದಲ್ಲಿ. ಇಲ್ಲ ಸುಮ್ಮನೆ ಮೈ ಮೇಲೆ ಬಿದ್ದರೆ ಬಾಡಿನ ಇಟ್ಬಿಟ್ಟು ಓಡೋಗ್ಬಿಡ್ತಾರೆ ಅಲ್ಲ, ಆಮೇಲೆ ನಾವು ಎತ್ಕೊಂಡೋಗಿ ಮಣ್ಣು ಮಾಡ್ಬೇಕಾಯ್ತದೆ. ಇಂಥವೆಲ್ಲ ಆಗ್ಬಿಟ್ಟಿದೆ ನಮಗೆ. ಸುಮ್ಮನೆ ಇರಲ್ಲ, ರೇಗಿಸ್ತಾರೆ ನಮಗೆ, ಬಾರ್ಸಿಟ್ರಾಗೂ ಬಾಯಿ ಇಟ್ಬಿಟ್ಟು ಓಡೋಗ್ಬಿಡ್ತಾರೆ, ಒಬ್ಬರು ಇರಲ್ರು. ಹ್ಞೂ, ನಾವು ಎತ್ಕೊಂಡು ಹೋಗ್ಬೇಕು ಆಮೇಲೆ ಅದನ್ನ. ಸುಮ್ಮನೆ ಹಿಂಸೆ.
ಸೊ ನೋಡಿದ್ದು ನೋಡಲ್ಲಂಗಿರ್ಬೇಕು ಕೆಲವೊಂದ್ಸಲ.
ಕೆಲವು ಸಲ ಒಂದು ಸಮಯ ಕಾಯಬೇಕು ನಾವು, ಸಮಯಕ್ಕೆ ತಕ್ಕಂತೆ ಕರೆಕ್ಟಾಗಿ ಕೆಲಸ ಮಾಡೋದು. ಸಮಯ ಅಲ್ಲದ ಸಮಯದಲ್ಲಿ ಮಾಡಿದಾಗ ಅವು ನಮ್ಗೆ ಜಾಸ್ತಿ ಕೆಲಸ ಆಗ್ಬಿಡ್ತವೆ.
Correct.
ಸಮಯ ನೋಡಿ ಹೊಡಿ ಬುದ್ಧಿ, ಪೊಲೀಸವ್ರು ನೋಡಿ ಅವ್ರಿಗಿಂತ ಬುದ್ಧಿವಂತರು, ಶಕ್ತಿವಂತರು, ಹೌದಲ್ವಾ? ನಾವೆಲ್ಲ ಟ್ರೈನೀಸ್ಗಳು, ಟ್ರೈನ್ ಮಾಡಿದ್ದಾರೆ. ಆಮೇಲೆ ಸಮಾಜದ ಪರವಾಗಿ ಕೆಲಸ ಮಾಡೋರು ನಾವು, ಸಮಾಜದ ವಿರುದ್ಧವಾಗಿ ಮಾಡಲ್ವಲ್ಲ. ಸಮಾಜದ ಪರವಾಗಿ ಪ್ರತಿ ಸೆಕೆಂಡು ಪ್ರತಿ ನಿಮಿಷನೂ ಯೋಚನೆ ಮಾಡುವಂಥದ್ದು, ಕಾನೂನಿನ ಒಳಗಡೆ ಅಚ್ಚುಕಟ್ಟಲ್ಲಿ ಕೆಲಸ ಮಾಡಬೇಕಾದಂಥವ್ರು ನಾವು. ಎಲ್ಲೂ ಯಾವತ್ತೂ ಯಾವ ಯಾವ ಕಾರಣಕ್ಕೂ ನಾವು ಅತಿರೇಕಕ್ಕೆ ಹೋಗಬಾರ್ದು, ಕೋಪ ಯಾಕೆ ಮಾಡ್ಕೋಕೆ ಹೋಗ್ಬೇಕು.
ಕರೆಕ್ಟ್.
ನಾವೊಂಥರ ಆ್ಯಕ್ಟ್ರುಗಳಿದ್ದಂಗೆ ಸುಮ್ಮನೆ ಆ್ಯಕ್ಟ್ ಮಾಡ್ಕೋಬೇಕು, ಸುಮ್ಮನೆ ಇರಬೇಕು, ಮನೆಗೆ ಬರಬೇಕು. ಕೋಪನೂ ಅಷ್ಟೇ, ನಮ್ಮ ಮೈಗೆ ತಗೋಕೆ ಹೋಗ್ಬಾರ್ದು.
ಎಕ್ಸಾಕ್ಟ್ಲಿ.
ಹಾಂ, ನಾವು ಮೈಗೆ ತಗೊಂಡು ನಾವು ನಮ್ಮ ದೇಹ ಎಲ್ಲ ಹಾಳಾಗ್ಬಿಡ್ತದೆ, ನಮ್ಮ ಮನಸ್ಥಿತಿ ಕೆಟ್ಟೋಗ್ತದೆ.
Correct.
ಆಮೇಲೆ ರಿಟೈರ್ಡ್ ಆಗ್ತಾ ಇದ್ದಂಗೆ ನೀವು ನಡಿಕೆ ಆಗಲ್ಲ, ನಡಿಲೇಲಾರ್ರಿ, ಆಗಲ್ಲ, ಮನಸ್ಸೆಲ್ಲ ಡ್ಯಾಮೇಜ್ ಆಗಿರುತ್ತೆ. ವೈಯಕ್ತಿಕವಾಗಿ ಯಾವತ್ತೂ ಪೊಲೀಸ್ ತಗೊಳಕ್ಕೆ ಹೋಗ್ಬಾರ್ದು. It is purely job. ಅವ್ನಿಗೆ ಎದುರಿಸ್ಬೇಕಾ, ಅದು ಹೆಂಗೆ ಕೋಪ ಮಾಡ್ಕೋತೀಯೋ ನೀನು, ಯಾವ ಪಿಕ್ಚರ್ ಆ್ಯಕ್ಟರ್ಗಿಂತ ಚೆನ್ನಾಗೇ ಮಾಡ್ಕೋ. ಅವನಿಗೆ ಏನೇ ಅವ್ನ ಕಣ್ಣು ಹಿಂಗೆ ಬಿಡ್ತಾನೆ, ಏನು ಕೋಪನೇ ಅವನಿಗೆ, ಎದ್ರು ಹುಡುಗೋಬ ಎಲ್ಲ ಅವನು ಏನಿದ್ರು ಎಲ್ಲ ಹೇಳ್ಬಿಟ್ಟು ಹೋಗ್ಬಿಡ್ಬೇಕು ಅಂದ್ಬಿಡ. ಆ ಮಟ್ಟಕ್ಕೆ ಆ್ಯಕ್ಷನ್ಗಳು ಮಾಡ್ಬೇಕು ನಾವು. ಮಾಡಿದ್ರೆ ಒಳ್ಳೆ ಸಕ್ಸಸ್ ಪೊಲೀಸ್ ಆಗ್ಬೋದು ಅಂತ ನನಗನ್ನಿಸ್ತದೆ.
ಸರ್, ಇದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ.
ಹಾಗೆ ಹಾಗೆ ನಾವು ಅವತ್ತೊಂದು ದಿವಸ ಎಲ್ಲ ಹೋಗಿ ವಿಜಯನಗರದಲ್ಲಿ ಅಲ್ಲಿಗೆ ಗೋವಿಂದಂದ ಅವತ್ತು ಅಂತ್ಯ ಸಂಸ್ಕಾರ.
ಭಾಳ ಒಳ್ಳೆ ಪಾಯಿಂಟ್.
ಆಮೇಲೆ ಓಟರ್ ಪ್ರಕಾಶ ಇವರು ಹೋಗಿ ಅಲ್ಲಿ ಮಾಗಡಿಲಿ ಯಾವುದೋ ಕೇಸ್ ಇತ್ತು ಅವರಿಬ್ಬರೂ. ಆ ಕೇಸ್ ಒಳಗಡೆ ಅಲ್ಲಿ ಸರೆಂಡರ್ ಆಗ್ಬಿಟ್ಟು ಸಬ್ ಜೈಲಿಗೆ ಬಂದ್ಬಿಟ್ಟಿದ್ರು, ರಾಮನಗರ ಸಬ್ ಜೈಲಿಗೆ ಅವರು.
ಹ್ಮ್ ಹ್ಮ್ ಅಂದ್ರೆ ಅದಕ್ಕೆ ಬೇಕು ಅಂತ ಮಾಡ್ಕೊಂಡಿರೋದಲ್ಲಿ.
ಅಲ್ಲಿ ಹಳೆ ಕೇಸ್ ಇತ್ತಲ್ಲ, ವಾರೆಂಟ್ ಕೊಟ್ಬಿಟ್ಟು ಜೈಲಿಗೆ ಹೋಗ್ಬಿಟ್ರು. ಪೊಲೀಸವ್ರು ಹಿಡ್ಗಿಡ್ಕೊಂಡು ಇನ್ನೇ ಮಂಡಿ ಚಿಪ್ ತೆಗೆದು ಬಿಡ್ತಾರೆ ಅಂದ್ಬಿಟ್ಟು ಅಂತ. ಆಮೇಲೆ ಅಲ್ಲಿಂದ ಕರ್ಕೊಂಡು ಬಂದು ನಮ್ಮ ಅಲ್ಲಿ PC police ಕಸ್ಟಡಿಗೆ ತಗೊಂಡು ಬಂದು ಲೀಗಲೈಸ್ ಮಾಡಿ ಅಲ್ಲಿ ಕಳಿಸ್ಕೊಟ್ರು.
ಹ್ಮ್
ಅಲ್ಲಿಗೆ ತಿಮ್ಮೇನಹಳ್ಳಿ ಮುಗ್ದೋಯ್ತಾ?
ಹ್ಮ್ ಹ್ಮ್
ಮುಗ್ದೋಯ್ತು ಬಿಡು, ಕ್ಲೋಸ್ ಚಾಪ್ಟರ್ ಕ್ಲೋಸ್, ಇನ್ನೇನಿಲ್ಲ, ಇನ್ನೆಲ್ಲ ಸಮಾಪ್ತಿ ಆಗ್ಬಿಡ್ತು ತಿಮ್ಮೇನಹಳ್ಳಿ. ಇನ್ನಿಷ್ಟೇ, ಇನ್ಯಾರಿದ್ದಾರೆ, ಇನ್ಯಾರೂ ಇಲ್ವಲ್ಲ ಈ ಅಂತ. ಕರಿ ಯಾರೂ ಇಲ್ಲ. ಇನ್ನು ಕರಿ ನರಸಿಂಹ ಅಯ್ಯ ಬಡಯ ಅವನು ಅಲ್ಲೆಲ್ಲ ಮಂಡ್ಯ ಪಕ್ಕ ಊರು ಓಡೋಗ್ಬಿಡ್ತಾನೆ, ಅವ್ನು ಭಯ, ಅವನಿಗೆ ಸಿಕ್ಕಲ್ಲ ಅವನಿಗೆ ಲೇಟ್ಗೆ, ಇನ್ನೇನು ಮಾಡ್ತಾರೆ ಅವ್ನು ಯಾರಿಲ್ಲ ಅನ್ನುವಂಥದ್ದು ನಮಗೂ ಅನ್ನಿಸ್ತು ಆಗ. ಇದೆಲ್ಲ ನಡೆಯುವಂಥ.
ಈ ಟೈಮಲ್ಲಿ ಕರಿ ನರಸಿಂಹ ಇರಲಿಲ್ಲ, ಅವನ ಜೊತೆಗೆ ಇರಲಿಲ್ಲ.
ಇಲ್ಲ, ಕರಿ ನರಸಿಂಹ ಆಗಿರಲಿಲ್ಲ. ಯಾಕೆಂದರೆ ಯಾವಾಗಲೂ ಇರ್ತಿರ್ಲಿಲ್ಲ, ಏನಾದ್ರು ಕರೆದಾಗ ಬರುವ ಅವನು, ಎಲ್ಲಾರು ಆಚೆ ಹೋದಾಗ, ಈ ಏರಿಯಾ ಬಿಟ್ಟು ಹೋಗ್ಬೇಕಾದಾಗ ಆಚೆಗೆ ಬರುವಂಥದ್ದು ಮಾಡ್ತಿದ್ದ.
ಅದೇ ಇವನು ಹೊತ್ತಿಲ್ದ ಹೊತ್ತೆಲ್ಲ ಎಣ್ಣೆ ಹೊಡೆಯಕ್ಕೆ ಹೋದಾಗ ಜೊತೆ.
ಕರಿ ನರಸಿಂಹ ಬೇಸಿಕಲಿ ಅವನು ತುಂಬ ಇವನ್ ಥರ ಹಾರ್ಶಾಗಿರ್ತಿರ್ಲಿಲ್ಲ ಅವನು. ಅವನದೇ ಆದಂಥ ಸಣ್ಣ ಪುಟ್ಟ ಕೆಲಸ ಮಾಡುವಂಥದ್ದು ಮತ್ತು ಇದೆಲ್ಲ ಇತ್ತು. ಬಟ್ ಆಚೆ ಒಂದು ಸಣ್ಣ ಪುಟ್ಟ 2-3 ಗಲಾಟೆಗಳು ಮಾಡಿಕೊಂಡು ಅವರು ನಮ್ಮ ಪಟೇಗರ್ ಪಾಳ್ಯದ ಹುಡುಗರುಗಳು ಅವರು ಇವನ ಮೇಲೆ ಮಸಿತಾ ಇದ್ದರು. ಬೇರೆ ಬೇರೆ ಏನೇನೋ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಕರಿ ನರಸಿಂಹನ ಮೇಲೆ ಒಂದು ಪ್ಯಾರಲಲ್ ಆಗಿ ಅವ್ರಿಗೆ ವಿಜಯನಗರದ ಪಟೇಗರ್ ಪಾಳ್ಯ ಹುಡುಗರುಗಳಿಗೂ ಒಂದು 2-3 ವಿಷಯದಲ್ಲಿ ಗಲಾಟೆ ಇತ್ತಲ್ಲಿ. ಯಾವುದೋ ಅಲ್ಲೊಂದು ಮನೆ ಖಾಲಿ ಮಾಡಿಸೋ ವಿಚಾರದಲ್ಲಿ ಗಲಾಟೆ ಆಗಿ ಅಲ್ಲಿ ಎತ್ತಾಕ್ಬೇಕಾದಾಗ, ಅಲ್ಲಿ ಅವ್ರ ಮನೆ ಖಾಲಿ ಮಾಡದೇ ಇದ್ದಾಗ ಅವರು ಅಲ್ಲಿ ಸ್ಟೌವಲ್ಲಿರೋ ಸೀಮೆಣ್ಣೆ ಎಲ್ಲ ಸುರಿದು ಬೆಂಕಿ ಇಚ್ಚಿ ಇದನ್ನೆಲ್ಲ ಮಾಡಿ ಗಲಾಟೆ ಮಾಡುವಂಥ ವಿಚಾರದಲ್ಲಿ ಅಲ್ಲಿ ಹುಡುಗರುಗಳಿಗೆ ಯಾರಿಗೋ ಅವ್ರ ಯಾರೋ ಹತ್ತಿರದ ಹುಡುಗ ಅಂತವನು, ಅವ್ರುಗಳು ಏ ನನ್ನ ಮಗ ಹಿಂಗೆ ಬಂದು ಮಾಡ್ತಾವೆ ನಮ್ಮನ್ನು, ಇವನಿಗೆ ಏನಾದ್ರು ಮಾಡಿ ಇವ್ನು ಎತ್ತಬೇಕಲ್ಲ ನಾವು ಅನ್ನುವಂಥ ಒಂದು ವೈರತ್ವ ಅವರಲ್ಲೆಲ್ಲ ಇತ್ತು ಆ್ಯಕ್ಚುಲಿ. ಈ ಥರದವು ಯಾರಿಗೂ ಗೊತ್ತಿರೋದಿಲ್ಲ ಪೊಲೀಸಲ್ಲಿ. ಅವ್ರು ಏನೇನು ಮಾಡ್ಕೊಂಡಿರ್ತಾರೋ ಪಾಪ ಕೃತ್ಯಗಳೆಲ್ಲ ಈ ಗೋವಿಂದಿಗೆ ಏನೂ ಗೊತ್ತಿರೋದಿಲ್ಲ. ಸರಿ, ಗೋವಿಂದ ಸರಿ ಅಲ್ಲಿಗೆ ಮುಗೀತು. ಅಲ್ಲಿ ಉಳ್ಕೊಂಡಿದ್ದು ಮಾರೇನಹಳ್ಳಿ ಜಗ್ಗನೇ. ಅಲ್ಲಿ ಮನೆಯಲ್ಲಿ ಜಗ್ಗ ಮತ್ತು ಕರಿನರಸಿಂಹ ಮತ್ತು ವಿಶ್ವ, ಇನ್ನು ಫೀಲ್ಡಲ್ಲಿ ಇನ್ಯಾರೂ ಇಲ್ಲ. ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ನಡೀತಾ ಇದ್ದಂಥವರೆಲ್ಲ ಖಾಲಿ ಆಗ್ಬಿಡ್ತಾರೆ. ಜಗ್ಗ ಅಷ್ಟೊತ್ತಿಗಾಗಲೇ ರೌಡಿಸಮ್ ಅವಶ್ಯಕತೆ ಇರಲಿಲ್ಲ ಅಂತೇಳಿ ಮರೆನಹಳ್ಳಿನೇ ಆ್ಯಕ್ಚುಲಿ ಬಿಟ್ಬಿಟ್ಟಿದ್ದ ಅವನು. ಸಾಮಾನ್ಯ ನಾವು ಮಾರೇನಹಳ್ಳಿಗೆ ಹೋದಾಗ ಒಂದು ಸಾರಿ ಸಿಗಲೇ ಇಲ್ಲ ಜಗ್ಗ ಯಾವಾಗಲೂ. ಅವ್ರ ಮನೆಯವ್ರು ಇರ್ತಿದ್ರು, ಮತ್ತು ಅಲ್ಲೆಲ್ಲ ಆ ಕಡೆ ಎಣ್ಣೂರು ಬಾಣಸವಾಡಿ ಕಡೆ ಅಲ್ಲೊಂದು ಫಾರ್ಮ್ ತೊಗೊಂಡು ಫಾರ್ಮ್ ಹೌಸ್ ಮಾಡಿಕೊಂಡು ಆಮೇಲೆ ಆ ಕಡೆನೇ ಬಿಸ್ನೆಸ್ ಮಾಡಿಕೊಂಡು ಅಲ್ಲೇ ಇದ್ಬಿಟ್ಟಿದ್ದ ಮನುಷ್ಯ. ಇಲ್ಲಿ ಬಂದೇನು ಯಾವುದೇ ನಾವು ನೋಡ್ದಂಗೆ ಯಾವುದೋ ಚಟುವಟಿಕೆಗಳಲ್ಲಿ ಭಾಗಿಯಾದಂಗೆ ಕಾಣಿಸ್ಲಿಲ್ಲ ಆ ಮನುಷ್ಯ. ಅವಶ್ಯಕತೆಯೂ ಇರಲಿಲ್ಲ ಆ ಮನುಷ್ಯನಿಗೆ. ಆ ಕಾರಣಕ್ಕೆ ಅವನು ಅಲ್ಲೋಗಿ ಸೇರ್ಕೊಬಿಟ್ಟ. ಅದಾದಮೇಲೆ ಆಯಿತು ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ಇದು ಇನ್ನೇನಿಲ್ಲ, ಚಟುವಟಿಕೆಗಳೆಲ್ಲ ಕಮ್ಮಿ ಆದವು, ಇವರೆಲ್ಲ ಜೈಲಲ್ಲಿ ಅವರೇ, ಯಾರು ಪೂರ್ತಿ ಟೀಮ್ ಅವರೆಲ್ಲ ಆ ಕೇಸಲ್ಲಿ ಕಸ್ಟಡಿಗೆ ತೊಗೊಬಿಟ್ರು. ಜಡೇಜಾ ರವಿ ಮರ್ಡರ್ ಕೇಸ್ನಲ್ಲಿ ಇವ್ರನ್ನೆಲ್ಲ ಫುಲ್ ಟೀಮ್ನ ಅವ್ರು ಹಾಕೊಂಡು ರುಬ್ಬಿ ಮತ್ತು ಅವ್ರು ಚಾರ್ಜ್ ಶೀಟ್ ಹಾಕಿದ್ರು ಅವ್ರ ಮೇಲೆಲ್ಲ.
ಕೊರಂಗು ಟೀಮ್ ಮೇಲೆ. ಆಮೇಲೆ ಈ ಕಡೆ ಗಾಯತ್ರಿ ನಗರ ಮತ್ತು ಈ ಕಡೆ ಫುಲ್ ಟೀಮ್ ಇದ್ದಂಥ ಸುನೀಲ ಮತ್ತು ಈ ಸಂಬಂಧಪಟ್ಟಂಥವರು ಸುಮಾರು ಕೇಸಸ್ಗಳೆಲ್ಲ ಅವರು ಒಳಗಡೆ ಹೋಗ್ಬಿಟ್ಟಿದ್ರು. ಕಾಲಪತ್ತರ ಒಳಗಡೆ ಹೋಗ್ಬಿಟ್ಟಿದ್ದ. ಆಮೇಲೆ ಇಲ್ಲಿ ಕಲ್ಗಚ್ ಸೀನಾ ಅಂತಿದ್ದ, ಅವನು ಒಳಗಡೆ ಇದ್ದ. ನೀರಾನೆ ಅಂತಿದ್ದ, ಅವನು ಒಳಗಡೆ ಇದ್ದ. ಕಮಲಾನಗರದವರು ಇವರೆಲ್ಲ ಗ್ಯಾಂಗ್ ಫುಲ್ಲು. ಅವ್ರು ಯಾರ ಅವ್ರು ಬಂದ್ರೆ ಮಾತ್ರನೇ ಗಲಾಟೆಗಳು. ಇವ್ರ ಮೇಯ್ನ್ ಹೆಡ್ಗಳು ಒಳಗಡೆ ಇದ್ಬಿಟ್ರೆ ಆಗ್ತಿರ್ಲಿಲ್ಲ ಒಳಗಡೆ. ಯಾಕಂದ್ರೆ ಆಚೆ ನಾವು ಬೇರೆ ಬೇರೆ ಯಾರ್ಯಾರು ಇರ್ತಾರಲ್ಲ ಅವ್ರಿಗೆಲ್ಲ ನಮ್ಮ ಪೊಲೀಸ್ ಇವ್ರುಗಳೆಲ್ಲ ಬ್ಯಾಟಿಂಗ್ ಮಾಡಿಬಿಡೋರು. ಅಕಸ್ಮಾತ್ ಏನಾದರೂ ಯಾರಿಗಾರು ಹೊಡೆಸ್ಬೇಕು ಅಂದಾಗ ಮಕ್ಕಳು ಇಲ್ಲಿಂದ ಆಚೆ ಹೋದಾಗ ಹೊಡೆಸ್ಬಿಡೋರು. ಸಿಟಿಯಿಂದ ಆಚೆಗೆ ಎಲ್ಲರೂ ದೇವಸ್ಥಾನಗಳಿಗೆ ಹೋದಾಗ, ಮತ್ತು ಈ ಕಡೆ ಎಲ್ಲಾದರೂ ಹೋದಾಗ, ಧರ್ಮಸ್ಥಳ ಕಡೆಗೆ ಹೋದಾಗೋ, ತಿರುಪತಿ ಕಡೆಗೆ ಹೋದಾಗೋ, ಬೆಂಗಳೂರು ಸಿಟಿ ಬಿಟ್ಟು ಹೊಡೆಸ್ಬಿಡೋದು ಅಲ್ಲಿ.
ಓಕೆ ಓಕೆ.
ಆ ಥರದವನ್ನ ಜೈಲಲ್ಲಿ ಕೂತ್ಕೊಂಡೆ ಸ್ವಲ್ಪ ಎಲ್ಲ ಮಾಡ್ತಾಯಿದ್ರು. ಯಾಕೆಂದರೆ ಹಿಂಬಾಲಕರಿದ್ರಲ್ಲ, ಸುಮ್ಮನೆ ನಾವು ಒಳಗೆ ಕೂತ್ಕೊಬಿಟ್ಟಿದ್ರೆ ಏನು ಮಾಡ್ತಾಯಿಲ್ಲ ಅನ್ಕೊಬಿಡ್ತಾರೆ ಅಂತೇಳಿ ಇಲ್ಲಿ ಸಣ್ಣ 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 ಜುಟ್ಟು ಹುಡುಗರುಗಳನ್ನ ಯೂಸ್ ಮಾಡಿಕೊಂಡು ಹೊಡೆದ್ಬಿಡುವಂಥದ್ದು ಕಾರ್ಯಕ್ರಮ ಎಲ್ಲ ಮಾಡಿಬಿಡ್ತಾಯಿದ್ರು.
ಬೇರೆ ಕಡೆ ಹೊಡೆದ್ರೆ ಅದು ಕೇಸ್ ಬೇರೆ ಕಡೆ ಆಗುತ್ತೆ ಅಂತ.
ಅದು ಸಿಟಿಗೆ ಬರಲ್ಲವಲ್ಲ, ಬಟ್ ನಮಗೆ ಗೊತ್ತಾಗ್ತಾ ಇರ್ತಿತ್ತು. ಬಟ್ ನಾವು ತನಿಖೆ ಮಾಡೋರಲ್ಲ ಕೇಸ್ಗಳನ್ನ ಆ ಥರ. ಹಾಗೆ ಒಂದು ಸೆಟ್ ಆಫ್ ಕಂಪ್ಲೀಟು ಏನು ಫೋರ್ ಫ್ರಂಟ್ ಇತ್ತಲ್ಲ ರೌಡಿ ಎಲ್ಲ ಒಳಗಡೆಗೆ ಹೋದರು. ಅದಾದಮೇಲೆ ಇವನು ಈಚೆ ಬಂದ ಅವ್ನು ಮರ್ಡ್ರಾದ. ಅದಾದಮೇಲೆ ತಿಮ್ಮೇನಹಳ್ಳಿ ಮುಗ್ದೈತೇನೋ ಇನ್ನೇನು ಇಲ್ವೇನೋ ಆಗ ಇವರೆಲ್ಲ ಖಾಲಿ ಆಗೋದ್ರು ಅನ್ನೋಬೇಕಾದಾಗ ಮತ್ತೊಂದು ಘಟನೆ ಅಲ್ಲಿ ಆಯಿತು.
ಸೊ ಹಾಗೆ ನಾವು ಗೋವಿಂದ ಮತ್ತು tamayya ಮರ್ಡರ್ ಕೇಸ್ನ ತಾರ್ಕಿಕ ಅಂತ್ಯಕ್ಕೆ ಬಂದ್ವಿ. ಯಾಕೆಂತಂದರೆ ಅದು ಎಷ್ಟು ಚೆನ್ನಾಗಿ ಸರ್ ಹೇಳಿದರು. ಅಲ್ಲಿ ಆ ಒಂದು ಹಳ್ಳಿಗಳೇನಿದ್ದು ವಿಜಯನಗರ ಭಾಗದಲ್ಲಿ ಹೊಸಹಳ್ಳಿ, ತಿಮ್ಮೇನಹಳ್ಳಿ, ಮಾರೇನಹಳ್ಳಿ, ಇಲ್ಲಿ tamayya ವರ್ಸಸ್ tamayya ಮತ್ತು ಗೋವಿಂದ ಇಬ್ಬರೂ ಫ್ರೆಂಡ್ಸ್ ಆಗಿದ್ಕೊಂಡು, ಕಸಿನ್ ಬ್ರದರ್ಸ್ ಆಗಿದ್ಕೊಂಡು, ಅದಾದಮೇಲೆ ರೈವಲ್ ಆಗಿದ್ಕೊಂಡು ಹೇಗೆ ಹೊಡೆದಾಡ್ಕೊಂಡು ಕೊನೆಗೆ ಸತ್ತೋಗ್ತಾರೆ ಅನ್ನೋದನ್ನು ನಾವು ನೋಡಿದ್ವಿ. tamayya ಸತ್ತೋಗಿದ್ದನ್ನು ನೋಡಿದ್ವಿ. ಈಗ ಗೋವಿಂದನ್ ಮರ್ಡರ್ ಕೂಡ ಆಯಿತು. ಸೊ ಅಲ್ಲಿಗೆ ಸರ್ ಹೇಳಿದಾಗೆ ಮುಗಿತಾ ಹಾಗಾದರೆ ಅನ್ನೋ ಥರದ್ದೊಂದು ಬಂತು. ಆದರೆ ನಿಜವಾಗ್ಲೂ ಮುಗಿತಾ ಅಥವಾ ಮುಂದೆ ಏನಾದರೂ ಇದೆಯಾ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Sir, thank you very much.
Thank you.
So ಏನೋ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಇದನ್ನು ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್ ಕಾರ್ಯಕ್ರಮ. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.